ಹಲೋ ವೀಕ್ಷಕರೇ, welcome to kalakruti prapancha. ಇವತ್ತು ನಾನು ಉಳಿದಿರೋ dosa ಹಿಟ್ಟಿನಿಂದ ಸೆಟ್ ದೋಸೆ ಮಾಡೋದು ಹೇಗೆ ಅಂತ ಹೇಳ್ತಿದ್ದೀನಿ. ನಾನು ಇವತ್ತು ಬೆಳಗಿನ ತಿಂಡಿಗೆ ಅದನ್ನೇ ಮಾಡ್ತಿದ್ದೀನಿ. ಸೊ ಬನ್ನಿ ಹಾಗಾದರೆ ಹೇಗೆ ಮಾಡೋದು, ಏನೆಲ್ಲ ಬೇಕು ಅಂತ ನೋಡೋಣ. ನೋಡಿ, ಉಳಿದಿರೋ dosa ಹಿಟ್ಟು ಇದರ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗಿರಲಿ. ಹಾಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ, ತುರಿದಿರೋ ಕ್ಯಾರೆಟು, ಹಾಗೆ ಹಚ್ಚಿರೋ ಕರಿಬೇವು. ಸೊ ಇವೆಲ್ಲ ತೊಗೊಂಡಾದ ನಂತರ dosa ಹಿಟ್ಟು ನೀವು ಮೊದಲನೇ ದಿನ ಮಾಡಿದಾಗ ತುಂಬ ತೆಳ್ಳಗಿದ್ರೆ ಸೊ ಅದನ್ನು ಹೇಗಿದ್ದರೂ ಫ್ರಿಜ್ಜಲ್ಲಿ ಇಡ್ತೀರಾ. ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ನೀವು ಮರುದಿನ ತೆಗೆದಾಗ ಅದ್ರ ಮೇಲೇ ನೀರು ಸಂಗ್ರಹಣೆ ಆಗಿರುತ್ತೆ. ಆ ತಿಳಿ ನೀರನ್ನು ಚೆಲ್ಬಿಡಿ. ನಿಮ್ಗೆ ಎಷ್ಟು ಬೇಕೋ ಆ ಹದಕ್ಕೆ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಆಚೆ ಚೆಲ್ಬಿಡಿ. ಸೊ ಮತ್ತೆ ಆವಾಗ ತಿರುಗಿಸ್ಕೊಂಡ್ರೆ ಗಟ್ಟಿಯಾಗಿ ಬರುತ್ತೆ. ಈಗ ಎಲ್ಲ ರೆಡಿ ಮಾಡ್ಕೊಂಡ್ರಲ್ವ? ಸೊ ಹೆಂಚು ಅಂದರೆ ತವಾ ಇಡೋಣ ಸ್ಟವ್ ಮೇಲೆ. ಇಲ್ಲಿ ಕೆಲವರು ಆಲೂಗೆಡ್ಡೆ ಈರುಳ್ಳಿನ ಯೂಸ್ ಮಾಡ್ತಾರೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಹೇಗೆ ನೀಟಾಗಿ dosa ಎದ್ದೇಳೋದು ಅಂತ ಹೇಳ್ತೀನಿ. ಇದು ಇವತ್ತಿನ ಟಿಪ್ ಆಗಿರುತ್ತೆ. ನೋಡಿ, ಹೆಂಚು ಕಾದಿದೆ, ಸುತ್ತಲೂ ಎಣ್ಣೆ ಈ ರೀತಿ ಬಿಟ್ಕೊಳ್ಳಿ. ಬಿಟ್ಕೊಂಡು ನೀಟಾಗಿ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಎಲ್ಲೂ ಗ್ಯಾಪ್ ಇರಬಾರ್ದು, ಯಾಕೆಂದರೆ ಗ್ಯಾಪ್ ಇದ್ದರೆ ಮತ್ತೆ dosa ಎದ್ದೇಳೋದಿಲ್ಲ. ಸೊ ನೀವು ಎಷ್ಟು ಅಗಲ dosa ಹಾಕ್ತೀರೋ ಅಷ್ಟು ಅಗಲಕ್ಕೂ ನೀಟಾಗಿ ಈ ಥರ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು dosa ಚಿಕ್ಕದಾಗಿ ಹಾಕ್ತಾ ಇದ್ದೀನಿ. ನೀವು ನಾರ್ಮಲಾಗಿ dosa ಮಾಡುವಾಗ ಎಷ್ಟು ಅಗಲ ಹಾಕ್ತೀರೋ ಅಷ್ಟು ಅಗಲನೂ ಈ ರೀತಿ ಹಾಕ್ಕೊಳ್ಳಿ. ಸೊ ನಂತರ ನಾನು ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಏನಿದೆಯಲ್ಲ ಅದೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಈ ಥರ ಹಾಕ್ಕೊಳ್ಳಿ. ಓಕೆ, ಹೆಂಚು ತುಂಬ ಬಿಸಿಯಾಗಿದ್ದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಈ ರೀತಿ ಹಾಕೊಂಡ ನಂತರ ನಾನು dosa ಹಿಟ್ಟನ್ನ ಅದ್ರ ಮೇಲೆ ಈ ಥರ ಹರಡ್ಕೊಳ್ತಾ ಇದ್ದೀನಿ. ತುಂಬ ಅಗಲ ಹರಡ್ಕೊಬೇಡಿ, ಚಿಕ್ಕದಾಗಿ ಹರಡ್ಕೊಳ್ಳಿ. ಏಕೆಂದರೆ ಸೆಟ್ ದೋಸೆ ಅಂದ್ರೇ ಚಿಕ್ಕದಾಗಿ ದಪ್ಪನಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಅದ್ರ ಮೇಲೆ ಮತ್ತೆ ನಾನು ಏನೇನು ಹಚ್ಚಿಟ್ಕೊಂಡಿದ್ದೆಲ್ಲ ಕ್ಯಾರೆಟು, ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಎಲ್ಲನೂ ಈ ರೀತಿ ಹಾಕ್ಕೊಳ್ಳಿ. ಮತ್ತು ಎಣ್ಣೆ ಅಥವಾ ತುಪ್ಪ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನನ್ನ ಮಗನೇ ಫಸ್ಟು 9 ಗಂಟೆಗೆ ಅವನು ಸ್ಕೂಲ್ಗೆ ಹೊರಡ್ತಾನಲ್ಲ, ಸೊ ಅವನಿಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಇರುವಾಗಲೇ ನೀವು dosa ಚೆನ್ನಾಗಿ ಬೇಯಿಸ್ಕೊಂಡ್ಬಿಡಿ. ಮತ್ತೆ ಮಡ್ಚಾಕಿದಾಗ ಅಷ್ಟು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಿರ್ಬೋದಲ್ಲ, ಸೈಡಲ್ಲೆಲ್ಲ ನೀಟಾಗಿ ಕೆಂಬಣ್ಣ ಬರ್ತಿದೆ. ಸೊ ಆಗ ನೀಟಾಗಿ ತಿರುವು ಹಾಕ್ಕೊಂಬಿಡಿ. ನೋಡ್ರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡ್ತಿರ್ಬೋದಲ್ಲ, ಇಲ್ಲಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸೈಡ್ ನೀವು ಅರ್ಧ ನಿಮಿಷ ಬೇಯಿಸ್ಕೊಂಡ್ರು ಸಾಕಾಗತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದೇ ಥರ dosa ತಿಂದು ಬೋರ್ ಆಗಿರುತ್ತೆ. ಒಂದು ದಿನ ಅದೇ ತಿಂದು ಮತ್ತೆ ಮರುದಿನ ಅದೇ ಪ್ಲೈನ್ dosa ತಿನ್ನೋದಕ್ಕಿಂತ ಈ ರೀತಿ ಸೆಟ್ ದೋಸೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡಿಫ್ರೆಂಟಾಗೂ ಇರುತ್ತೆ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡ್ತೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದೋಸೆನೂ ನೀಟಾಗಿ ಎದ್ದೇಳತ್ತೆ. ಸೊ ಆಯ್ತಲ್ಲ ಫ್ರೆಂಡ್ಸ್, ಬನ್ನಿ ಮತ್ತೊಂದು ನೋಡೋಣ. ಹಾಗೆಯೇ ನೋಡಿ, ಇಲ್ಲಿ ಮಧ್ಯ ಮಿಕ್ಕಿರೋ ಈರುಳ್ಳಿ ಎಲ್ಲ ನೀಟಾಗಿ ಮಧ್ಯಕ್ಕೆ ಸೇರಿಸ್ಕೊಂಡು ಮತ್ತೆ ಹಾಗೆ ಮೊದಲನೇ ಪ್ರೋಸೆಸ್ ನಾವು ಹೇಗೆ ಮಾಡಿದ್ವು ಅದೇ ರೀತಿ ಮಾಡ್ಕೊಳ್ಳಿ. ಸೊ ಮೇಲೆ ಎಲ್ಲ ರೀತಿ ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಆಯಿಲ್ ಹಾಕ್ಕೊಳ್ಳಿ. ಸೊ ನೀಟಾಗಿ ತಿರುವಾಕೊಂಡು ಸೊ dosa ರೆಡಿ ಆಯಿತು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನೀವು ಒಮ್ಮೆ ಮರೀದೆ ಟ್ರೈ ಮಾಡಿ ಮನೆಯಲ್ಲಿ ಮಿಕ್ಕಿರೋ dosa ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಇದ್ದರೆ ಈ ರೀತಿ ಮಾಡಿಕೊಂಡು ಬಿಸಿ ಬಿಸಿ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಚಟ್ನಿಗೆ ಬೇಕಾಗಿರುವ ಪದಾರ್ಥಗಳು: ಪುದೀನ, ಮೆಣಸಿನಕಾಯಿ, ಕಡಲೆಬೀಜ, ಕರಿಬೇವು, ಕಡಲೆಪಪ್ಪು, ಕೊತ್ತಂಬರಿ ಹಾಗೆ ಹುಣಸೆಹಣ್ಣು. ಮತ್ತು ಒಗ್ಗರಣೆಗೆ ಬೇಕಾಗಿರೋದು ಕರಿಬೇವು, ಸಾಸಿವೆ, ಉದ್ದು, ಮೆಣಸಿನಕಾಯಿ, ಜೀರಿಗೆ ಹಾಗೆ ಸ್ವಲ್ಪ ಅರಿಶಿನ.
ಇದಕ್ಕೆ ಹಸಿ ಕೊಬ್ಬರಿ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನನಗಿಲ್ಲಿ ಹಸಿ ಕೊಬ್ಬರಿ ಇಲ್ಲ, ಸೊ ಆಪ್ಷನಲ್ ಆಗಿ ನಾನು ಈ ರೀತಿ ಚಟ್ನಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಕಡಲೆ ಬೀಜನ ನೀಟಾಗಿ ಹುರ್ಕೊಳ್ಳಿ. ಕಡಲೆ ಬೀಜ ಸೀದು ಹೋಗೋ ಥರ ಮಾಡ್ಕೊಂಬಿಡಿ, ಏಕೆಂದರೆ ಚಟ್ನಿ ಟೇಸ್ಟ್ ಇರೋದೇ ಈ ಕಡಲೆ ಬೀಜದಲ್ಲಿ. ಕಡಲೆ ಬೀಜ ಹುರಿದ ನಂತರ ಜಾರಿಗೆ ಹಾಕ್ಕೊಳ್ಳಿ. ಮತ್ತು ಅದಕ್ಕೆ ಕಡಲೆಪಪ್ಪು, ಕೊತ್ತಂಬರಿ, ಹುಣಸೆ ಹಣ್ಣು, ಕರಿಬೇವು, ಪುದೀನ, ಹಾಗೆ ಮೆಣಸಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ನೀಟಾಗಿ ಪುಡಿ ಮಾಡ್ಕೊಳ್ಳಿ. ನಾನಿಲ್ಲಿ ನೀರು ಹಾಕ್ದೇನೆ ಪುಡಿ ಮಾಡ್ಕೋತಾ ಇದ್ದೀನಿ ನೋಡಿ ಈ ಥರ. ಏಕೆಂದರೆ ನನಗೆ ನೀರು ಹಾಕ್ಕೊಂಡು ಮಾಡಿದ್ರೆ ಸಿಡಿಯುತ್ತೆ. ಸೊ ಯಾರೆಲ್ಲ ನೀವು ನೀರು ಹಾಕ್ಕೊಂಡ್ರೆ ನೀಟಾಗಿ ಎಗರುತ್ತೆ, ಸಿಡಿಯುತ್ತೆ ಅನ್ನೋರು ಫಸ್ಟು ಈ ಥರ ಪೌಡರ್ ಮಾಡಿಕೊಂಡು ಆಮೇಲೆ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು. ನೋಡಿದ್ರಲ್ಲ, ಚಟ್ನಿ ರೆಡಿ ಆಯಿತು. ಇದನ್ನು ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಇದಾದ ನಂತರ ಒಗ್ಗರಣೆ, ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಚಿಟಪಟ ಆದಮೇಲೆ ನಾವೇನು ತೆಗೆದಿಟ್ಕೊಂಡಿರ್ತೀವೋ ಅದನ್ನೆಲ್ಲ ಹಾಕಿ, ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಉದ್ದು ಎಲ್ಲನೂ ಹಾಕಿ ನೀಟಾಗಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆ ಚಟ್ನಿಗೆ ಹಾಕ್ಕೊಂಡ್ರೆ ಸೊ ಚಟ್ನಿ ರೆಡಿ. ನೋಡಿದ್ರಲ್ಲ ವೀಕ್ಷಕರೇ, set dosa ಮತ್ತು ಚಟ್ನಿ ಹೇಗೆ ಮಾಡೋದು ಅಂತ. ಇನ್ನು ಮಕ್ಕಳ lunch ಬಾಕ್ಸ್ಗೆ ಅಂತ ಬಂದರೆ, ನನ್ನ ಮಗ ಇನ್ನೂ ಚಿಕ್ಕವನು. ಯಾರ ಮಕ್ಕಳೆಲ್ಲ ತುಂಬ ಚಿಕ್ಕವರಾಗಿರ್ತಾರೆ ಅವರು dosa ಕಿತ್ಕೊಂಡು ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಸೊ ಆವಾಗ ನೀವು ಈ ರೀತಿ ಕಟ್ ಮಾಡಿಕೊಂಡು ನೀಟಾಗಿ ಕೊಟ್ಟರೆ ನೋಡಲಿಕ್ಕೂ ತುಂಬ ಶೇಪ್ಸ್ ಥರ ಕಾಣುತ್ತೆ. ಹಾಗೆ ಅವರು ಆಟದ ಜೊತೆ ಊಟ ಅಂತ ನೀಟಾಗಿ ಬಾಕ್ಸ್ ಖಾಲಿ ಮಾಡಿಕೊಂಡು ಬರ್ತಾರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ನೀಟಾಗಿ ಜೋಡಿಸಿ ಮಕ್ಕಳ ಬಾಕ್ಸ್ಗೆ ಹಾಕಿದ್ರೆ ರೆಡಿ. ನೋಡಿದ್ರಲ್ಲ ವೀಕ್ಷಕರೇ, ಉಳಿದಿರೋ dosa ಹಿಟ್ಟಿನಲ್ಲಿ set dosa ಹೇಗೆ ಮಾಡೋದು ಅಂತ. ಹಾಗೆ ಬೆಳಗಿನ ತಿಂಡಿಗೆ ಬೇಗನೆ ಆಗಿಬಿಡತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.